UTV ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ಮನೆ ಆವರಣದಲ್ಲಿ ಸಂಗ್ರಹಿಸಿ ಇಟ್ಟಿದ್ದ ಕಣಕಿಗೆ ಕಿಡಿಗೇಡಿಗಳು ಬೆಂಕಿ ಹಚ್ಚಿ ಪರಾರಿಯಾಗಿರುವ ಘಟನೆ ವಿಜಯಪುರ ನಗರದ ಕಾಳೆ ಪ್ಲಾಟ್ನಲ್ಲಿ ನಡೆದಿದೆ. ಬಸೀರ್ಲಾಲ್ ಬೇಪಾರಿ ಎಂದು ಬಸೀರ್ಲಾಲ್ ಮಾಹಿತಿ ತಿಳಿಸಿದರು. ವಿಜಯಪುರ ಗಾಂಧಿ ಚೌಕ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ.
ಎಡಿ ಕಡಿಮೆ ಇಟ್ಟಿದ್ರಿ ಇಲ್ಲಿ ಕಣಕಿ ಎಲ್ಲಾ ರಾತ್ರಿ ಮೂರಕ್ ಹಚ್ಚಾರಿ, ಮುಂಜಾನೆ ನಾ- ಆರರ ತನ ಸುಟ್ಟಿದ್ರಿ ಅದು ಎಲ್ಲಾ. ಏನ್ ಯಾರ್ ಹಚ್ಚೋದು ಅದು ಗೊತ್ತಿಲ್ರಿ. ಇಲ್ಲ ಅದ್ರ ಸಲಾಗಿ ನೋಡ್ರಿ ಇದು.
ಎಷ್ಟು ಲೋಡ್ ಇತ್ರಿ ಸರ್?
ಇದು ಎಂಟು ಟ್ರ್ಯಾಕ್ಟರ್ ಇದ್ರಿ.
ಹಾಂ ರೀ.
ಹ್ಮ್.
ನಿಮ್ಗೆ ಯಾವಾಗ ಗೊತ್ತಾಗಿದೆ ಲೋಡಿ ಇತ್ತು?
ಇದು ನಾಲ್ಕ್ ಗಂಟೆಗೆ ಗೊತ್ತಾಗಿದ್ರಿ. ನಾ ಅಲ್ಲಿ ಶಾಪುರಕ್ಷ ಇರ್ತೀನ್ರಿ.
ಹಾಂ ರೀ.
ಇಲ್ಲಿ ಶೆಡ್ ಹೊಡೋದು ಕಣಕಿ ಇಟ್ಟೇನ್ರಿ. ಇಲ್ಲಿ ಇಲ್ಲಿ ಬಂದ್ ಹಚ್ಚೋಗ್ಯಾರಿ.
ಮತ್ತೇನೇನು ಹಾನಿ ಆಗ್ಯದ?
ಇಲ್ಲಿ ಅದು ಕಿಟಕಿ ಎಲ್ಲಾ ಇದು ಆಗಿದ್ರಿ, ಅದು ಎಸಿದು ಡಬ್ಬ ಇದು ಆಗಿದ್ರಿ. ಮತ್ತೆ ಇಲ್ಲಿ ಪೈಪ್ ಗೀಪ್ ಎಲ್ಲಾ ಸುಟ್ಟಿದ್ರಿ, ಅವು ಪತ್ರ ಸುಟ್ಟಿದ್ರಿ.
ಆಚೆ ಕಡೆ ಮನೆಗೆ ಏನ್ ಡ್ಯಾಮೇಜ್?
ಅವ್ರ ಮನ್ಯಾಗ ಅಲ್ಲಿಂದ ಮನ್ಯಾಗಿಂದ ಅವ್ರ ಮನ್ಯಾಗಿನ ಹತ್ತದ್ರಿ ಕಣಿ. ಅವ್ರ ಮನ್ಯಾಗ ಎಲ್ಲಾ ಅರ್ಬಿ ಗಿರ್ಬಿ ಎಲ್ಲಾ ಸುಟ್ಟಿದ್ರಿ. ಹ್ಮ್.
ಸುಮಾರು ಎಷ್ಟು ಪ್ರಮಾಣದ ಹಾನಿ ಆಗಿದೆ ಅಂತ?
ಇದು ಮೂರು ರಾತ್ರಿ ಮೂರಕ್ ಆಗಿದ್ ನೋಡ್ರಿ ಇದು.
ಅಲ್ಲ, ಎಷ್ಟು ಅಮೌಂಟ್?
ಲಾಸ್ ಲಾಸ್ ಎಷ್ಟಾಗಿದೆ?
ಇದು ಹದಿನೈದು ಸಾವಿರ ರೂಪಾಯಿ ಟ್ರ್ಯಾಕ್ಟರ್ ತಂದಿದ್ರಿ ಇದು.
ಎಂಟು.
ಎಷ್ಟು ಟ್ರ್ಯಾಕ್ಟರ್ ಇತ್ತು?
ಇದು ಎಂಟು ಟ್ರ್ಯಾಕ್ಟರ್ ಇದ್ರಿ.
ಪೂರಾ ಎಲ್ಲ ಎಷ್ಟು ಯಾ- ಸುಮಾರು ನಿಮಗೆ ಯಾರ ಮೇಲೆ ಡೌಟ್ ಏನು?
ಏನ್ ಹೇಳ್ಬೇಕ್ರಿ, ಯಾರ್ ಹಚ್ಚಾರ ಅದು ಗೊತ್ತೇ ಆಗಿಲ್ರಿ. ಮತ್ತ ಕ್ಯಾಮ್ರಾ ಐತ್ರಿ, ಸಿ ಸಿ ಕ್ಯಾಮ್ರಾ, ಅದು ನೋಡಿ ಏನದ ಸುದ್ದಿ ಹೇಳ್ತಿರ್ರಿ. ಆ ಕಡೆನ ಐತ್ರಿ, ಈ ಕಡೆನ ಐತ್ರಿ ಕ್ಯಾಮ್ರಾ, ನನ್ ಮನಿಗೇನ್ ಐತ್ರಿ.
ಒನ್ ಒನ್ ಟು ಗಾಡಿ
ನಿಮ್ಮ ಗಮನಕ್ಕೆ ಬಂದಿದ್ದು ಯಾವಾಗ ರೀ ಇದು? ಎಷ್ಟೊತ್ತಿಗೆ?
ಇದು ಮೂರುವರೆಗೆ ನನ್ ಫೋನ್ ಹಚ್ಚಿದ್ರಿ ನಮ್ಮ ಮನಿಯವ್ರು.
ರಾತ್ರಿ?
ರಾತ್ರಿ. ನಾ ಅಲ್ಲಿ ಶಾಪುರಕ್ಷ ಆಗಿದ್ರಿ. ಆ ಇಲ್ಲಿಂದ ಇಲ್ಲಿ ಬರುತನ ಟೈಮ್ ಆಯ್ತ್ರಿ. ಅವು ಅವ್ರು ಮತ್ತ ಅದು ಬೋರ್ ಗೀರ್ ಚಾಲು ಮಾಡಿ, ಅದು ಹಿಂದಿನ ಒಂದ್ ಬೋರ್ ಇಲ್ಲಿಂದ ಒಂದ್ ಬೋರ್ ಚಾಲು ಮಾಡಿ ಅದು ಹಾರ್ಸಿನ್ರಿ.
ಎಲ್ಲ ಓಣಿ ಸರ್.
ಅವೆಲ್ಲ ಅವನೇವ್ರಿಗೆ ಕೂಡಿ ಎಲ್ಲಾರು ಕೂಡಿ ಹಾರ್ಸಿರಿ.
ಮತ್ ಯಾರಿಗೇನು ಜನರಿಗೇನ ಆಘಾತ ಆಗಿಲ್ಲ?
ನಮಗೆ ಹ್ಮ್ ಏನೂ ಆಗಿಲ್ರಿ ಅದಕ್ಕೆ ಯಾರಿಗೆ. ಲಘು ಬಂದ್ ಕಿಶೆ ಅವನವ್ರು ಎಲ್ಲಾರು ಬಂದ್ ಕಿಶೆ ಇದು ಮಾಡ್ಯಾರ್ರಿ.
ಪೊಲೀಸರಿಗೆ ಅಂತ ತಿಳಿಸಿರ?
ನಿನ್ನೆ ಪೊಲೀಸ್ ಸ್ಟೇಷನ್ ಹೋಗಿದ್ರಿ ರಾತ್ರಿ. ಅವ್ರ ಈಗ ಬರಾವ್ರು ಯಾರು ಇಲ್ರಿ, ಮುಂಜಾನೆ ಬರ್ರಿ ಅಂದ್ರ.
ಈಗ ಒನ್ ಒನ್ ಟು ಗಾಡಿಯವ್ರು ಬರ್ತಾರ?
ಈಗ ಒನ್ ಒನ್ ಟೂ ಗಾಡಿಯವ್ರ ಫೋನ್ ಹಚ್ಚಿನ್ರಿ, ಅವ್ರು ಬರ್ತೀನಿ ಅಂದಾರ್ರಿ.
ತಮ್ಮ ಹೆಸರು? ಟೋಟಲ್
ನಮ್ಮ ಹೆಸರು ಬಶೀರ್ ಲಾಲ್ ಅಂತ ಬೇಪಾರಿ.
ಟೋಟಲ್ ಲಾಸ್ ಎಷ್ಟು ಅದ ಈಗ?
ಈಗ ನೋಡ್ರಿ, ಹದಿನೈದು ಸಾವಿರ ಒಂದ್ ಟ್ರ್ಯಾಕ್ಟರ್ ತಂದಿದ್ರಿ, ಅದು ಎಂಟು ಟ್ರ್ಯಾಕ್ಟರ್ ಇದ್ರಿ, ಒಂದ್ ಲಕ್ಷ ರೂಪಾಯಿ ತನ ಆಗಿದ್ರಿ.
ಟೋಟಲ್ ಮತ್ತು ಪೈಪ್ ಆಗಿಲ್ಲ
ಪೈಪ್ ಗೀಪ್ ಅವು ಗಿಲಾಸ್ ಕಿಟಕಿ ಎ ಸಿ ಡಬ್ಬ ಗಿಬ್ಬ ಎಲ್ಲ ಸುಟ್ಟಿದ್ರಿ ಅದನ್ನೇ.
ತಮ್ಮ ಹೆಸರು?
ನನ್ನ ಹೆಸರು ಬಶೀರ್ ಲಾಲ್ ಮದ್ ವ್ಯಾಪಾರಿ.
ಯಾರ ಮ್ಯಾಗ ಡೌಟ್ ಅದ ಏನ್ರಿ ಇಲ್ಲಿ?
ಅದಾವ್ರು ಮತ್ತೆ ಏನು ಯಾರಿಗೆ ಹೇಳ್ಬೇಕ್ರಿ ಯಾರ ಹೆಸರು ಭಾಳ ಮಂದಿ.
ಪೊಲೀಸರೇ ತನಿಖೆ ಮಾಡ್ಬೇಕು ನಾ.
ಹಾ, ಪೊಲೀಸರು ಕಿಂಕಿ ಮಾಡ್ಬೇಕು.
ಇದು ಒಂದೇ ಸರ್ತಿ ಆಗ್ಯದ, ಇದಕ್ಕೆ ಮೊದಲಾಗಿತ್ತು ರೀ?
ಇದಕ್ಕಿದ್ ಮೊದಲು ಕಿಟಕಿ ಒಡೆದ್ ಹೋಗಿದ್ರಿ ಮುಂದಿಂದು, ಮುಂದಿನ ಮುಂದಿಂದು ಕಿಟಕಿ ಒಡೆದ್ ಹೋಗಿದ್ರಿ, ಅದನ್ನ ಕಂಪ್ಲೀಟ್ ಮಾಡಿಲ್ರಿ.
ಹಾ.
ಮತ್ತ ಗಾಡಿಗೆ ಶೀಟ್ ಗಿಟ್ ಚಾಕುಲಿಂದ ಹರಿದ್ ಹೋಗಿದ್ರಿ. ಅದು ಸುಮ್ಮ ಹಂಗೆ ನಾಯಿಗೆ ಹರಿದರತ್ ಕಿಸಿ ನಾ ಇನ್ನೂ ಹೇಳಿಲ್ಲ ಅದ ಸಲಾಗ. ಈಗ ಕಣಿಕಿ ಸುಟ್ಟಾರಿ, ಅದಕ್ಕೆ ಸ್ವಲ್ಪ ಏನ್ ಬ್ಯಾರೆ ನಡ್ದತ್ ಕಿಸಿ ಸುದ್ದಿ ಕೊಡತ್ತೀವ್ರಿ. ಪಾಟ ಅಮೀನ್ ನಗರ ಕಿಸಿ ದರ್ಗಾ ಜೈಲ್ ಹಿಂದ್ರಿ.
ನಿಮ್ ಜೊತೆ ಯಾರಾದ್ರೂ ಹಳಿ ದ್ವೇಷ ಏನಾರ ಅದ?
ಅದಾವ್ರಿ, ಅವ್ರೇ ಮಾಡ್ತಿರ್ಬೇಕ್ರಿ. ಅದಕ್ಕೆ ಸುಮ್ಮ ಮೊದಲ ಕೇಳ್ಬೇಕ್ರಿ, ಯಾರ ಮುಂದ್ ಹೆಸರು ಹೇಳ್ಬ್ಯಾಡ್ರಿ ಅದ್ ಕಿಸಿ.
ಹಾ.
ಮೊದಲ್ ಸಿ ಸಿ ಕ್ಯಾಮ್ರಾ ಹೌದಾರಿ, ಅದು ನೋಡ್ ಕಿಸಿ ಹೇಳ್ಬೇಕತ್ ಕಿಸಿ ಗೊತ್ತೇನ್ರಿ.
ಈಗ ನೀವು ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿರಿ?
ನೀವು ಚೆಕ್ ಮಾಡಿಸ್ಲಾತ್ತೀನ್ರಿ, ಅದೇ ಏನ ಮಾಡಿಲ್ರಿ, ಈಗ ಮಾಡಿಸ್ತೀನ್ರಿ.
ಇನ್ನೂವರೆಗೂ ಮಾಡಿಲ್ಲ.
ನನ್ ಸಣ್ಣ ಸಣ್ಣ ಮಕ್ಕಳ ಅದಾರಿ. ಮತ್ತ ಯಾವಾಗ್ರ ಬಂದ್ ಹಿಂಗ್ ಹಿಂಗ್ ಮಾಡತ್ತಾರ, ಮೂರ್ ಸಲ ಆಯ್ತ್ರಿ ಇದು ಮಾಡೋದು. ಮತ್ತ ಏನ್ರ ಇದು ಸ್ವಲ್ಪ ನ್ಯಾಯ ಕೊಡಸ್ರಿ ನಮ್ಗ, ಎಸ್ ಪಿ ಸಾಹೇಬ್ರಿಗೆ ಮನವಿ ಮಾಡ್ಕೊತೀನ್ರಿ.
ತಮ್ಮ ಹೆಸರು?
ನನ್ನ ಹೆಸರು ಬಶೀರ್ಲ.
ಮನ್ಯಾಗ ಎಲ್ಲ ಭಯದ ವಾತಾವರಣ ಅದ.
ಹಾ, ಎಲ್ಲಾರು ಅಂಜಾರ್ರಿ. ಈಗ ಮನಿ ಬಿಟ್ಟು ಹೋಗುನ್ ಅನ್ಲತ್ತಾರ್ರಿ, ಮನ್ಯಾಗ ಮನಿ ಮಾರೇ ಹೋಗುನ್ರಿ ಅನ್ಲತ್ತಾರ. ಅದಕ್ಕೆ ಇದು ಮಾಡತ್ತೀನ್ರಿ. ಸ್ವಲ್ಪ ಏನ್ರ ಇದಕ್ಕೆ ಸಲ ಇದು ನಮ್ ಇದು ಮಾಡ್ರಿ ಸ್ವಲ್ಪ.
ರಕ್ಷಣೆ ಬೇಕು.
ಅಂದ್ರೆ यहाँ मैं आको चार पाँच साल हुआ। अब चार पाँच साल में एक दो तीन बार मेरे घर की खिड़की फोड़ गए, एक बार घर कुछ गाड़ी के शीटा फाड़ गए, चाकू शी वो करे। अब ये बार एक आठ ट्रैक्टर कड़वी लाग रखा था मैं यहाँ, आठ ट्रैक्टर कड़वी लाग रखे बाद वो पूरा अंगार लगा गए। वो छोकरों ने क्या बोले सर का नहीं, अब वो कि, किसका क्या कर बोलना अगर बोल को हमें चुप बैठे थे अभी तक। अभी बहुत ही अब घर में वो सब जने डरे हैं हमारे। अब मेरे घर में छोटे छोटे बच्चे रहते हैं, हमारे घर में बड़े कौन नहीं है। अब यहाँ पूरा नुकसान कर गए हमारा। रात में आग और वो एसी का पूरा जला गए, खिड़कियां खिड़कियां सभी ये कर गए। जरा इसके बारे में हमारी जान को धोखा रहा सरकार है, जरा क्या भी हमारी एसपी साहब से गुजारिश है।
तुमने किसे तुमने किसके तरफ से तो धमकी वगैरह क्या मिली थी क्या?
नहीं, हम ना जाते आते।
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।